ಹಲೋ, ಎಲ್ಲರಿಗೂ ಸ್ವಾಗತ Kalpataru namma mane adugeಗೆ. ಈಗ ಬನ್ನಿ, ಬೆಳಗ್ಗೆ ಹೊತ್ತು ಉಳಿದಿರುತ್ತಲ್ಲ ಉಪ್ಪಿಟ್ಟು, ಅದರಲ್ಲಿ ಒಂದು ಸೊಗಸಾಗಿ ಗರ್ಗರಿಯಾಗಿ ಒಂದು ವಡೆ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಎರಡು ಕಪ್ಪಷ್ಟು ಉಪ್ಪಿಟ್ಟು ಉಳಿದಿದೆ, ಅದನ್ನು ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ತಗೊಂಡು ಅದಕ್ಕೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನೆಕ್ಸ್ಟ್ ಒಂದು ಶುಂಠಿ, ಒಂದು ತುಂಡು ಶುಂಠಿ, ನೆಕ್ಸ್ಟ್ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಜ್ವಾಯಿನ್ ಕಾಳು ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾಯಿನ್ ಕಾಳು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸ ಒಂದು ಅರ್ಧ ಕಟ್ಟಷ್ಟು ಪುದೀನ ಸೊಪ್ಪು ಹಾಕ್ಕೊಳ್ಳೋದು ಹಿಂಗೆ. ನೆಕ್ಸ್ಟ್ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ ಈ ಥರ. ಈಗ ಇದನ್ನು ಉಳಿದಿರ್ತಲ್ಲ ಉಪ್ಪಿಟ್ಟು, ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಇದಕ್ಕೆ ಒಂದು ದೊಡ್ಡದು ಈರುಳ್ಳಿ, ಒಂದು ಎರಡು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ ಹೆಚ್ಚಿರೋದು. ನೆಕ್ಸ್ಟ್ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ಒಂದು ಎರಡು ಸ್ಪೂನಷ್ಟು. ನೆಕ್ಸ್ಟ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಗರಂ ಮಸಾಲ ಪೌಡರು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ, ಒಂದು ಮೂರು ಸ್ಪೂನ್ ಸಾಕು. ನೋಡ್ಕೋಬೇಕು ನಾವು ಅದಕ್ಕೆ ಎಷ್ಟು ಬ ತೊಗೊಂಡಿದ್ದೀವೋ ಉಪ್ಪಿಟ್ಟು ಎಷ್ಟು ಇರುತ್ತೋ ಅದ್ರ ಮೇಲೆ ನೋಡ್ಕೊಂಡು ನಾವು ಹಾಕ್ಕೋಬೇಕು. ಈಗ ನಾನು ಇಲ್ಲಿ ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರೇನು ಬೇಕಾಗಿರಲ್ಲ ಇದಕ್ಕೆ ಕಲಸೋದಕ್ಕೆ, ಎಲ್ಲ ಅದರಲ್ಲೇ ಹೊಂದ್ಕೊಂಬಿಡುತ್ತೆ. ಈಗೆಲ್ಲ ಮಿಕ್ಸ್ ಆದಮೇಲೆ ಇನ್ನೊಂದು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದನ್ನು ಒಂದು ಹದ ಹದಕ್ಕೆ ಬರೋ ತನಕ ಕಲಿಸ್ಕೊಳ್ಳೋಣ ನಾವು. ಎಲ್ಲ ಹಿಟ್ಟು, ಈರುಳ್ಳಿ ಎಲ್ಲ ಮಿಕ್ಸ್, ಉಪ್ಪಿಟ್ಟು ಎಲ್ಲ ಮಿಕ್ಸ್ ಆಗಂಗೆ ಒಂದು ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಕಲಸೋಣ. ಈಗ ನೋಡಿ, ಎಲ್ಲ ಈ ಥರ ಕಲಸಿ ರೆಡಿ ಆಯಿತು. ಈಗ ಇದನ್ನೆಲ್ಲ ಒಂದು ವಡೆ ಆಕಾರಕ್ಕೆ ತಟ್ಕೊಂಡು ಒಂಚೂರು ಎಣ್ಣೆ ಹಾಕಿ ಮೇಲೆ ಒಂದು ಸ್ವಲ್ಪ ಇಡೋಣ. ಈಗ ನೆಕ್ಸ್ಟ್ ನಾವು ಇದನ್ನೆಲ್ಲ ವಡೆ ಆಕಾರಕ್ಕೆ ತಟ್ಕೊಳ್ಳೋಣ. ಎಲ್ಲ ಆಂಬೊಡೆ ಆಕಾರಕ್ಕೆ ಕೈಗೆ ಎಣ್ಣೆ ಇದು ಮಾಡಿಕೊಂಡು ಹೀಗೆ ಕೈಯಲ್ಲಿ ಈ ಥರ ನೋಡಿ ತೋರಿಸ್ತೀನಿ. ಈ ಥರ ಒಂದಷ್ಟು ಉಂಡೆ ಮಾಡಿಕೊಂಡು ತಟ್ಕೊಳ್ಳೋಣ. ಹೀಗೆ ದಪ್ಪನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಆ ಥರ ತಟ್ಕೊಂಡು ಎಲ್ಲ ಸೈಡಿಗೆ ಜೋಡಿಸ್ಕೊಳ್ಳೋಣ. ಈಗ ಫುಲ್ಲು ಹಿಂಗೆ ಈ ಥರ ಎಲ್ಲ ಜೋಡಿಸ್ಕೊಳ್ಳೋಣ. ಈಗ ಉಳಿದಿರೋದು ರಾತ್ರಿ ಉಪ್ಪಿಟ್ಟು ಇದು ತುಂಬ ಚೆನ್ನಾಗಿದಾಗತ್ತೆ ಮಾತ್ರ ಮಾಡೋದಕ್ಕಿದು. ಇನ್ಮೇಲೆ ಉಪ್ಪಿಟ್ಟಿಗೆ ಉಳಿದಿದೆ ಅಂತ ಯೋಚನೆ ಮಾಡೋಂಗೆ ಇಲ್ಲ. ಆಂಬೊಡೆ ಮಾಡಬೇಕು ಅಂತಲೇ ನಾವು ಉಪ್ಪಿಟ್ಟು ಜಾಸ್ತಿ ಮಾಡ್ಕೋಬೇಕಾಗತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಎಲ್ಲ ಹಿಂಗೆ ತಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಖಂಡಿತ ಟ್ರೈ ಮಾಡಿ. ನಾನು ಮಾಡಿ ಟೇಸ್ಟ್ ನೋಡಿ ಹೇಳ್ತಾಯಿದ್ದೀನಿ. ತುಂಬ ಸಖತ್ತಾಗಿ ಬಂದಿದೆ ಮಾತ್ರ, ಸಖತ್ತಾಗಿ ಬಂದಿತ್ತು ಮಾತ್ರ. ಹೀಗೆಲ್ಲ ತಟ್ಟಿ ರೆಡಿ ಆಯ್ತು ಇವಾಗ. ಈಗೆಲ್ಲ ನಾವು ಬಾಣಲಿಗೆ ಎಣ್ಣೆ ಇಟ್ಕೊಳ್ಳೋಣ ಕರಿಯೋದಕ್ಕೆ. ಎಣ್ಣೆ ಹಾಕಿ ಆಂಬೊಡೆ ಕರಿಯೋದಕ್ಕೆ ಬಿಸಿ ಮಾಡ್ಕೊಳ್ಳೋಣ. ಒಂಚೂರು ಚೂರೇ ಚೂರ ಇದಾಕಿ ಹಿಟ್ಟಾಕಿ ಎಣ್ಣೆ ಕಾದಿದೆಯಾ ಇಲ್ಲ ಅಂತ ನೋಡೋಣ. ಎಣ್ಣೆ ಕಾದಿದೆ. ಈಗೆಲ್ಲ ತಟ್ಟಿಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊಂಡಿರೋದು ಆಂಬೊಡೆಗಳನ್ನೆಲ್ಲ, ಉಪ್ಪಿಟ್ಟು ಆಂಬೊಡೆನ ಇದಕ್ಕೆ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಬರೋಣ. ಇವಾಗ ಕಾದಿದೆ ಎಣ್ಣೆ, ಈಗೆಲ್ಲ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಬರೋಣ. ಇವಾಗ ಹೀಗೆ ಒಂದೊಂದೇ ಬಿಟ್ಕೊಂಡು ಎಲ್ಲ ಕೆಂಪಗೆ ಒಂಬಣ್ಣ ಬರೋ ತನಕ ಕರ್ಕೊಂಬರಬೇಕು. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ದೀರೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡೋದು ಮರಿಬೇಡಿ, ಹೆಂಗಿದೆ ಏನು ಅಂತ. ನೋಡಿ ಈ ಥರ ಎಲ್ಲ ಡೀಪ್ ಫ್ರೈ ಆಗೋವರೆಗೂ, ಒಂಬಣ್ಣ ಬರೋವರೆಗೂ ಕರ್ಕೊಳ್ಳೋಣ ಎಲ್ಲ ವಡೆ. ನೋಡಿ ಎಷ್ಟು ಚೆನ್ನಾಗಾಯಿತು, ಸೂಪರಾಗಿ ಬಂತು, ಗರಿ ಗರಿಯಾಗಿ. ಉಪ್ಪಿಟ್ಟಲ್ಲೂ ಒಂದು ಆಂಬೊಡೆ ಮಾಡ್ಕೋಬೋದು ಈ ಥರ, ವೇಸ್ಟ್ ಆಗೋದಿಲ್ಲ ಉಪ್ಪಿಟ್ಟು. ಬೆಳಿಗ್ಗೆ ಮಾಡಿದ್ದು ಉಪ್ಪು ಉಳಿದಿದ್ದರೆ ಅದನ್ನು ಸಂಜೆ ಅಥವಾ ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೊಂಬಿಡ್ಬೋದು. ರಾತ್ರಿಗೆ ಬೇಕಾದ್ರೂ ರೆಡಿ ಮಾಡ್ಕೊಬೋದು. ಊಟದ ಜೊತೆಗೆ, ಕಾಫಿ ಟೀ ಜೊತೆಗೆ ಸಂಜೆಗೆ ಎಲ್ಲನೂ ರೆಡಿ ಮಾಡ್ಕೊಬೋದು. ಯಾವಾಗ ಬೇಕಾದ್ರೂ ನಾವು ಕರ್ಕೊಬೋದು. ಹಿಂಗೆ ನೋಡಿ ಎಲ್ಲ ಕರಿದಾಯಿತು, ಕೆಂಪಗೆ ಬಂತೆಲ್ಲ. ನೋಡಿ ಸಖತ್ತಾಗಿ ಬಂತು ಎಲ್ಲ. ಒಂದು ಕರ್ದು ಒಂದು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ನೋಡಿ ಎಲ್ಲ ಒಂದೊಂದೇ ಒಂದೊಂದೇ ತಿರುಗ್ಸಾಕೋಣ ಬೇಯೋವರೆಗೂ, ರ ವಡೆ ಬೇಯೋವರೆಗೂ ಇನ್ನು ತಿರುಗ್ಸಾಕಿ ತಿರುಗ್ಸಾಕಿ ಬೇಯಿಸ್ಕೋಬೇಕಾಗತ್ತೆ. ಸಣ್ಣ ಉರಿನಲ್ಲಿ ಇಟ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇದು ಜೋರಾಗಿ ಇಟ್ಕೊಂಡು ಮಧ್ಯ ಒಂದು ಅರ್ಧ ಬೆಂದಿದ ತಕ್ಷಣ ಸ್ವಲ್ಪ ಮೀಡಿಯಮ್ ಉರಿ ಮಾಡಿಕೊಂಡು ನಾವು ಬೇಯಿಸ್ಕೋಬೇಕಾಗತ್ತೆ. ಆವಾಗ ರವೆ ಹದವಾಗಿ ಬೇಯುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು. ಎಲ್ಲ ತೆಗೆದಿಟ್ಕೊಂಬಿಡೋಣ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಆಂಬೊಡೆ ರೆಡಿ ಆಗುತ್ತೆ. ನೋಡಿ ತುಂಬ ಚೆನ್ನಾಗಿ ಈ ಥರ ತುಂಬ ಚೆನ್ನಾಗಿರ್ತದೆ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.